ತಮಿಳುನಾಡಿನ ದೇವಸ್ಥಾನಕ್ಕೆ ದರ್ಶನ್ ಹೋಗಿದ್ರು. ಮೈಸೂರಿನಿಂದ ತಮಿಳುನಾಡಿಗೆ ದರ್ಶನ್ ಹೋಗಿದ್ರು ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ ನೋಡಿ. ಟೋಲ್ನಲ್ಲಿ ದರ್ಶನ್ ಹೋಗಿರೋ ದೃಶ್ಯ ಸೆರೆಯಾಗಿದೆ. ಚಾಮರಾಜನಗರದ ಸುವರ್ಣಾವತಿ ಡ್ಯಾಂ ಬಳಿಯ ಟೋಲ್, ದರ್ಶನ್ ಕಾರು ಟೋಲ್ ದಾಟುವ ಸಿಸಿಟಿವಿ ದೃಶ್ಯ. ತಮಿಳುನಾಡಿನ ದೇವಸ್ಥಾನಕ್ಕೆ ದರ್ಶನ್ ಹೋಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಮೈಸೂರಿನಿಂದ ತಮಿಳುನಾಡಿಗೆ ದರ್ಶನ್ ನೇರವಾಗಿ ಪ್ರಯಾಣವನ್ನ ಬೆಳೆಸಿದ್ರು. ಟೋಲ್ನಲ್ಲಿ ದರ್ಶನ್ ಹೋಗಿರುವಂತಹ ದೃಶ್ಯ ಸೆರೆಯಾಗಿದೆ. ಚಾಮರಾಜನಗರದ ಸುವರ್ಣಾವತಿ ಡ್ಯಾಂ ಬಳಿಯ ಟೋಲ್, ದರ್ಶನ್ ಕಾರು ಟೋಲ್ ಅಂದ್ರೆ ದರ್ಶನ್ ಹೋಗ್ತಾ ಇದ್ದಂತ ಕಾರು ನೋಡಿ ಅಲ್ಲಿ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ದರ್ಶನ್ ಅವರಿಗೆ ಸಂಬಂಧಪಟ್ಟಂತ ಕಾರು. ಮೇ ಬಿ ಎರಡು ಕಾರು ಅವರದ್ದೇ ಅಂತ ಕಾಣಿಸುತ್ತೆ. ಸೊ ಮೈಸೂರಿನಿಂದ ನೇರವಾಗಿ ಇವರು ತಮಿಳುನಾಡಿನತ್ತ ಪ್ರಯಾಣವನ್ನು ಬೆಳೆಸಿರೋದು. ಟೋಲ್ ಇದೆಯಲ್ಲ ಅಲ್ಲಿ, ಅದರ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂಥ ಒಂದು ದೃಶ್ಯ ಇದು. ಸೊ ಇವರು ಮ ತಮಿಳುನಾಡಿಗೆ ಹೋಗಿದ್ದಾರೆ ಮೈಸೂರಿನಿಂದ ನೇರವಾಗಿ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರಂತೆ. ತಮಿಳುನಾಡಿನಲ್ಲಿರುವಂಥ ಒಂದು ದೇವಸ್ಥಾನಕ್ಕೆ ದರ್ಶನ್ ಆ್ಯಂಡ್ ಫ್ಯಾಮಿಲಿ ಹೋಗಿದ್ದಾರಂತೆ. ಆ ಮಾಹಿತಿ ಲಭ್ಯ ಆಗ್ತಾ ಇರೋದು. ಸೊ ಈಗ ಎಲ್ಲ ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಬೇಕು ಪೊಲೀಸ್ನವರು. ಬೇಲ್ ರದ್ದಾಗಿದೆ, ಬೇಲ್ ಕ್ಯಾನ್ಸಲ್ ಆಗಿದೆ. ಎಷ್ಟು ದಿನಗಳ ಕಾಲ ದರ್ಶನ್ ಅವರು ಆರಾಮಾಗಿ ಓಡಾಡ್ಕೊಂಡಿದ್ರು, ಫಾರಿನ್ ಕೂಡ ಸುತ್ಕೊಂಡು ಬಂದ್ರು ಡೆವಿಲ್ ಸಿನಿಮಾದ ಶೂಟಿಂಗೋಸ್ಕರ. ಈಗ ಮತ್ತೆ ಜೈಲಿಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಪರಿಸ್ಥಿತಿಯನ್ನ ತಂದ್ಕೊಂಡಿದ್ದು ಅವರೇ ಅಂತ ಹೇಳಿ ಬಹಳ ಚರ್ಚೆ ಆಗ್ತಾ ಇದೆ. ಇದರ ಜೊತೆಗೆ ದರ್ಶನ್ ಅವರು ಬೇಲ್ ಪಡೆಯುವಂಥ ಸಂದರ್ಭದಲ್ಲಿ ಹೈಕೋರ್ಟ್ನಲ್ಲಿ ಆ ಕಾರಣಗಳನ್ನು ನೋಡಬೇಕು. ಬೆನ್ನು ನೋವು ಆಗ್ತಾ ಇದೆ, ಬೆನ್ನು ಬೆನ್ನಿಂದ ಬೆನ್ನು ನೋವಿನಿಂದ ಕೂರಕ್ಕಾಗ್ತಾ ಇಲ್ಲ, ನನಗೆ ಕೂರಕ್ಕಾಗ್ತಾ ಇಲ್ಲ. ದೊಡ್ಡ ಹೈಡ್ರಾಮಾಗಳೇ ಆ ಸಂದರ್ಭದಲ್ಲಿ ನಡೆದು ಹೋಗ್ಬಿಟ್ವು, ಹೈಡ್ರಾಮಾಗಳು ನಡೆದು ಹೋಗ್ಬಿಟ್ವು. ಸೊ ಅದಾದ ನಂತರ ಬೆನ್ನು ನೋವಿದೆ, ಆಪರೇಷನ್ ಮಾಡಿಸ್ಲೇಬೇಕು ಅಂತ ಹೇಳಿ ಅವರ ವಕೀಲರು ವಾದ ಮಾಡ್ತಾರೆ. ಆರೋಗ್ಯ ನೋಡ್ಬೇಕಲ್ವಾ, ದರ್ಶನ್ ಅವರದ್ದು ಕೂಡ ಒಬ್ಬ ಆರೋಪಿ, ಇನ್ನೂ ಕೂಡ ಇನ್ನೂ ಆರೋಪಿ, ಅಪರಾಧಿ ಅಲ್ಲ. ಹಂಗಾಗಿನೇ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅವ್ರಿಗೆ ಆಪರೇಷನ್ ಮಾಡಿಸಿ ರೆಸ್ಟ್ ಆಗಲಿ ಅಂತ ಹೇಳಿ ಅವ್ರಿಗೆ ಜಾಮೀನು ಕೊಡ್ತಾರೆ. ಹೊರಗಡೆ ಬಂದು ದರ್ಶನ್ ಏನು ಮಾಡ್ತಾರೆ? ಹೊರಗಡೆ ಬಂದ ನಂತರ ಅವರೇನಾದರೂ ಹೌದು ಚಿಕಿತ್ಸೆಯನ್ನ ಪಡ್ಕೊಳ್ತಾರೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಆಸ್ಪತ್ರೆಯಲ್ಲಿದ್ರು ಕೆಲವೊಂದಿಷ್ಟು ದಿನಗಳ ಕಾಲ. ಆದ್ರೆ ಮೇನ್ ಕಾರಣ ಕೊಟ್ಟಿದ್ದೇನು, ಆಪರೇಷನ್ ಆಪರೇಷನ್ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಬೆನ್ನು ನೋವಿಗೆ. ಅದಾಯ್ತಾ? ಇಲ್ಲ, ಇದುವರೆಗೂ ಕೂಡ ಆಗಿಲ್ಲ. ಸೊ ಇದನ್ನೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಸರ್ಕಾರದ ಪರ ವಕೀಲರು ನ್ಯಾಯಮೂರ್ತಿಗಳ ಮುಂದೆ ಇಡ್ತಾರೆ ಈ ಪಾಯಿಂಟ್ ಅನ್ನು ಕೂಡ.
ದರ್ಶನ್ ಸುಳ್ಳು ಹೇಳಿ, ಆರೋಗ್ಯದ ನೆಪ ಹೇಳಿ, ಅನಾರೋಗ್ಯದ ನೆಪ ಹೇಳಿ ಬೇಲ್ ಪಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಆರಾಮಾಗಿ ತಿರುಗಾಡ್ಕೊಂಡಿದ್ದಾರೆ. ಈ ಪಾಯಿಂಟ್ ಕೂಡ ಒಂದಾದ್ರೆ, ಮತ್ತೊಂದು, ಈ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಆಗದೇ ಇದ್ರೂ ಕೂಡ ಅಥವಾ ಪ್ರಮುಖ ಸಾಕ್ಷಿದಾರ ಆಗದೇ ಇದ್ರೂ ಕೂಡ ಒಂದು ಸಾಕ್ಷಿ ಚಿಕ್ಕಣ್ಣ, ನಟ ಚಿಕ್ಕಣ್ಣ ಅವರ ಜೊತೆಗೆ ಸಿನಿಮಾ ನೋಡೋದಕ್ಕೆ ಹೋಗ್ತಾರೆ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗ್ತಾರೆ, ಯಾವಾಗ್ಲೂ ಜೊತೆಗಿರ್ತಾರೆ.